Hi guys, welcome back to my vlog. Good evening. ನಾನಿವತ್ತು ಸಂಜೆಯಿಂದ vlog start ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ. ಸೊ ಸಂಜೆ ಪೂಜೆ ಮಾಡಿ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಇಲ್ಲಿ ನನ್ನ ಮಗಳು ಫೋನ್ ಕೊಟ್ಟಿಲ್ಲ ಅಂತ ಮುನಿಸ್ಕೊಂಡು ಮಲಗಿದ್ದಾಳೆ. ತುಂಬ ಹಠಮಾರಿ, ಏನಾದರೂ ಕೇಳಿದ್ದು ಕೊಟ್ಟಿಲ್ಲ ಅಂದರೆ ಈ ಥರ ಮುನಿಸ್ಕೊಂಡು ಕುತ್ಕೊಳೋದು, ಒಂಥರ ಆ್ಯಟಿಟ್ಯೂಡ್ ತೋರಿಸೋದು, ಆ ಥರ ಮಾಡ್ತಾಳೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಸಪೋರ್ಟ್ ಮಾಡಿ ನನ್ನ ಚಾನಲ್ನ.
ನೀನು ಇಲ್ಲೇ ಇರು, ನಾನು ಹೋಗ್ತೀನಿ. ಬಾಯ್ಲಿ, ಓಯ್ ಓಯ್, ಹೇ ಬಾಯ್ಲಿ, ನೀರಲ್ಲೆಲ್ಲ ಆಡ್ಬಾರ್ದು ನೋಡಿ. ಶೂ ಹಾಕ. ಕೇರ ಮಾಡಿ ಇಲ್ಲೇ ಇಟ್ಟವ್ರೆ. ಬಾಯ್ಲಿ ಪಾಪ. ಬಾ. ನನ್ನ ಮಗಳಿಗೆ ಇದು ನೋಡಿದ ತಕ್ಷಣ ಬಂದ್ಬಿಡ್ತಾಳೆ. ಅಲ್ಲಪ್ಪ ಅಲ್ಲಪ್ಪ, ಅಮ್ಮ ಪಾಪ, ಹಾಯ್ ಮಾಡು, ಹಾಯ್ ಮಾಡು ಅವ್ರಿಗೆ, ಇವ್ರಿಗೆ ಹಾಯ್ ಮಾಡು. ಇಲ್ಲಿ ಇಲ್ಲಿ ನೋಡು, ಹಾಯ್ ಮಾಡು, ಹಾಯ್ ಮಾಡು ಇಲ್ಲಿ. ಪಾಪ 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 ಪಾಪ, ಮುಜ್ಜು ಪಾಪ. ಇದಿದ್ರೆ ನನ್ನ ಮಗಳು ಮಾತು ಕೇಳೋದು, ಇಲ್ಲಂದ್ರೆ ಇಲ್ಲ. ಯಾಕೆ ಬೇಜಾರಾಗಿದೆಯಾ? ಅಯ್ಯ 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 ಅಯ್ಯ. ಹಿಡ್ಕೊ, ಹಿಡ್ಕೊ.
ಹಾಯ್ ಮಾಡು ಇಲ್ಲ, ಹಾಯ್ ಮಾಡು, ಹಾಯ್ ಮಾಡು ಇಲ್ಲಿ. ಅದು. ಪಾಪ ಇಲ್ಲಿ ಇಲ್ಲಿ ಪಾಪ ಇಲ್ಲಿ. ಓಯ್, ಏ, ಅಲ್ಲೆಲ್ಲ ಹೋಗ್ಬಾರ್ದು.
ನಾನಿದ್ರೆ ದುರ್ಗಮ್ಮನ ದೇವಸ್ಥಾನ. ಹಾಂ, ಏ ದೇವ್ರಿಗೆ ಬರ್ಬೇಕು ಸಾಮಾನ್ಯವಾಗಿ. ನಾನು ಶುಕ್ರವಾರ ಬರ್ತೀನಿ ಒಂದ್ಸತಿ, ಆಮೇಲೆ ಸರಿಯಾಗಿ ಏನು ನಿಲ್ಲಂಗಿಲ್ಲ. ಅದಕ್ಕೆ ಕಂಟಿನ್ಯೂ ಶುಕ್ರವಾರ ಶುಕ್ರವಾರ ಹೋಗ್ತಾ ಇರೋದು. ಡೈಲಿ ಒಂದು ಜ್ಯೂಸ್ ಕುಡಿಬೇಕು ಬಂದು. ಇಪ್ಪತ್ತು ಕರ್ಕೊಂಬರ್ತೀನಿ ಬಿಡು ಡೈಲಿ ಒಂದು. ಕೊಡೋ, ನಾನು ಕುಡಿತೀನಿ.
ನಂಗೊಂದು ಸ್ವಲ್ಪ ಮ್ಯಾಂಗೋ.
ನಾನೇ ಕುಡ್ದಿಲ್ಲ, ನಾನು ನನ್ನ ಮಗನೇ ಕುಡಿತೀನಿ ನೋಡ್ತಾರೆ. ಇಪ್ಪತ್ತು ಇವ್ನು ಯಾತ ತಿನ್ಸಲ್ಲ, ಇಲ್ಲಿ ಕರ್ಕೊಂಬಂದು ಜ್ಯೂಸ್ ಕೊಡ್ತೀನಿ. ಬಿಡು, ಹಿಡ್ಕೊಂಡು ನೀನು ಬಿಡು ತಗೋ. ಚೆನ್ನಾಯ್ತಾ ಪಾಪ? ಸಾಕಾ? ಹಾಲು ಕುಡಿ, ಹಾಲು ಕುಡಿ, ಹಾಲು.
ಚೆನ್ನಾಯ್ತಾ? ಸೂಪರ್ ಸೂಪರಾ ಪಪ್ಪ, ಚೆನ್ನಾಯ್ತಾ?
ಕುಡಿ, ಆರಾಮ ಕುಡಿ.
ಚೆನ್ನಾಯ್ತಾ ಪಪ್ಪ? ಪಪ್ಪ ಚೆನ್ನಾಯ್ತಾ? ಡನ್. ಸೂಪರ್ ಪಪ್ಪ, ಸೂಪರಾ ಪಪ್ಪು? ಪಪ್ಪ
ಸಾಕು ತೆಗಿ, ಖಾಲಿ ಸಾಕು ಬಿಡು, ಖಾಲಿ ಬಿಡು.
ಪಪ್ಪು ಚೆನ್ನಾಯ್ತಾ?
ಸೂಪರಾ?
ಸೂಪರ್ ಡನ್.
ಓಕೆ.
ಅಯ್ಯಪ್ಪ.
ನಮ್ಮ ಮನೆಯವ್ರಿಗೆ ಫಸ್ಟ್ ಟೈಮ್ ದೇವ್ರ ಮೇಲೆ ಭಕ್ತಿ ಅನಿಸುತ್ತೆ. ಇವತ್ತು ನಾನು ದೇವಸ್ಥಾನಕ್ಕೆ ಬರೀ ಗಾಲಲ್ಲೇ ಬರ್ತೀನಿ ಅಂತ ದೇವಸ್ಥಾನಕ್ಕೆ ಬಂದಿದ್ದರು.
ಸೊ ಈಗ ಬಂದ್ವಿ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಅಲ್ಲೇ ಜ್ಯೂಸ್ ಕುಡ್ದಿದ್ರಿಂದ ಹೊಟ್ಟೆ ತುಂಬ ಇದೆ. ನೀನು ನೈಟು ಕಮ್ಮಿನೇ ಊಟ ಮಾಡೋದು, ಹಂಗಾಗಿ ಈಗೇನು ಊಟ ಮಾಡೋಂಗಿಲ್ಲ. ಸಾಂಬಾರು ಐತೆ, ರೈಸ್ ಐತೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ bye, take care, lots of love, thanks for watching.